Hi hello friends, welcome back to my channel. ಜೊತೆ ಜೊತೆಯಲ್ಲಿ ಭಾಗ ಏಳು. ಆದಿ, ನೀನು ಏರ್ಪೋರ್ಟಿನಿಂದ ಮನೆಗೆ ಹೋಗದೆ ಇಲ್ಲಿಗೆ ಯಾಕೆ ಬಂದೆ? ನಿನ್ನ ಅಮ್ಮ ಎಲ್ಲಿದ್ದಾರೆ ಎಂದು ಹರ್ಷವರ್ಧನ್ ಕೇಳಿದರು. ನಾನು ಇಲ್ಲಿಗೆ ಬಂದಿರುವುದರಿಂದಲೇ ಏನು ನಡೆಯುತ್ತಿದೆ ಎಂದು ನನ್ನ ಕಣ್ಣಾರೆ ನೋಡಿದೆ. ಅವನು ಏನೇ ಮಾತನಾಡಿದರೂ ಯಾಕೆ ಡ್ಯಾಡಿ ಸುಮ್ಮನೆ ಕುಳಿತು ಕೇಳುತ್ತಿರುವಿರಿ? ನಿಮ್ಮ ಒಳ್ಳೆತನವನ್ನು ಗುರುತಿಸುವಷ್ಟು ದೊಡ್ಡವರು ಇಲ್ಲಿ ಯಾರೂ ಇಲ್ಲ ಎಂದು ಆದಿತ್ಯ ಹೇಳಿದನು. ನನ್ನ ಒಳ್ಳೆಯತನವನ್ನು ಯಾರು ಗುರುತಿಸದಿದ್ದರೂ ನನಗೆ ಯಾವುದೇ ಬೇಸರವಿಲ್ಲ ಆದಿ. ಲೋಹಿತ್ನ ಮಾತುಗಳಿಗೆ ನನಗೆ ಕೋಪ ಬರುವುದಿಲ್ಲ. ಅವನ ಮಾತುಗಳನ್ನು ಗಮನಿಸಿದರೆ ತಾನೇ ಕೋಪ ಬರುವುದು. ಅವನ ಮನಸ್ಸು ತುಂಬ ಒಳ್ಳೆಯದು ಮಗನೇ, ಆದರೆ ಸ್ವಲ್ಪ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದಾನೆ ಅಷ್ಟೇ. ಅವನ ಒಳಿತನ್ನು ಬಯಸುವವರು ಯಾರು ಮತ್ತು ಕೆಡುಕನ್ನು ಬಯಸುವವರು ಯಾರು ಎಂದು ಅವನಿಗೆ ತಿಳಿದಿಲ್ಲ. ಅದು ತಿಳಿದ ದಿನ ಎಲ್ಲವೂ ಮೊದಲಿನಂತೆ ಆಗಿಬಿಡುತ್ತದೆ ಆದಿ ಎಂದು ಹರ್ಷವರ್ಧನ್ ಹೇಳಿದರು. ಅವನೊಬ್ಬ ಮೂರ್ಖ ಡ್ಯಾಡಿ. ಅವನ ಕಣ್ಣುಗಳಿಗೆ ತಪ್ಪು ಗ್ರಹಿಕೆ ಎಂಬ ಪೊರೆಗಳು ಕವಿದಿವೆ. ಅವನಿಗೆ ಈಗ ಏನು ಹೇಳಿದರೂ ಅರ್ಥವಾಗುವುದಿಲ್ಲ. ನೀವು ಅವನ ಮುಂದೆ ತಪ್ಪು ಮಾಡಿದವರಂತೆ ಮಾತುಗಳನ್ನು ಕೇಳುತ್ತಾ ಕುಳಿತಿರುವುದು ನನಗೆ ತುಂಬ ಕಷ್ಟವಾಗುತ್ತಿದೆ. ನೀವು ಅವನ ಮೇಲಿನ ಪ್ರೀತಿಯಿಂದ ಅವನು ಏನೇ ಮಾಡಿದರೂ ಸಹಿಸಿಕೊಳ್ಳಬಹುದು. ಆದರೆ ಇನ್ನೊಂದು ಬಾರಿ ಅವನು ನಿಮ್ಮನ್ನು ಬಾಯಿಗೆ ಬಂದಂತೆ ಮಾತನಾಡಿದರೆ ನಾನು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ ಎಂದು ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋದನು ಆದಿತ್ಯ. ಆದಿ ಎಂದು ಕರೆದರೂ ಕೇಳಿಸಿಕೊಳ್ಳದೆ ಹೋಗುತ್ತಿರುವ ಮಗನನ್ನು ನೋಡಿ, ನಿನಗೆ ತಿಳಿದಿಲ್ಲ ಆದಿ, ಲೋಹಿತ್ ಯಾವ ರೀತಿಯ ಚಕ್ರವ್ಯೂಹದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾನೆ ಎಂದು. ಕಾರ್ಕೋಟಕ ವಿಷವನ್ನು ತನ್ನ ಹೆಡೆಯಲ್ಲಿ ಇಟ್ಟುಕೊಂಡಿರುವ ವಿಷ ಸರ್ಪಗಳಿಗಿಂತ ಅಪಾಯಕಾರಿ ಜೀವಿಗಳ ನಡುವೆ ದಿನಗಳನ್ನು ಕಳೆಯುತ್ತಿದ್ದಾನೆ. ಅವು ಯಾವ ಕ್ಷಣದಲ್ಲಿ ಕಚ್ಚುತ್ತವೆ ಎಂದು ತಿಳಿದು ನಾನು ಎಷ್ಟು ಭಯಪಡುತ್ತಿದ್ದೇನೆ ಅಂತ ನಿನಗೆ ತಿಳಿದಿಲ್ಲ ಕಣೋ ಆದಿ. ಈ ಚಕ್ರವ್ಯೂಹದಿಂದ ಲೋಹಿತ್ನನ್ನು ಹೊರಗೆ ತರುವವರೇ ಇಲ್ಲವೇ? ನನ್ನ ಲೋಹಿತ್ನನ್ನು ಅಂದು ಪದ್ಮವ್ಯೂಹದಲ್ಲಿ ಸಿಕ್ಕಿಹಾಕಿಕೊಂಡ ಅಭಿಮನ್ಯುವಿನಂತೆ ಮಾಡಬೇಡ ತಂದೆಯೇ. ಗಾಂಡೀವವನ್ನು ಕೈಯಲ್ಲಿ ಹಿಡಿದು ಕೌರವರನ್ನು ಧೂಳೀಪಟ ಮಾಡಿದ ಅರ್ಜುನನನ್ನಾಗಿ ಮಾಡು. ಆ ಚಕ್ರವ್ಯೂಹದಲ್ಲಿ ಏಕಾಂಗಿಯಾಗಿ ಸಿಕ್ಕಿಹಾಕಿಕೊಂಡಿರುವ ಲೋಹಿತನಿಗೆ ಬೆಂಗಾವಲಾಗುವವರನ್ನು ಅವನ ಸುತ್ತ ಇರುವಂತೆ ಮಾಡು ಸ್ವಾಮಿ ಎಂದು ಮನಸ್ಸಿನಲ್ಲಿ ದೇವರನ್ನು ಹರ್ಷವರ್ಧನ್ ಪ್ರಾರ್ಥಿಸಿದನು. ಯಾಕಪ್ಪಾ ನನ್ನನ್ನು ಎಳೆದುಕೊಂಡು ಬಂದೆ? ಅವನೊಬ್ಬ ದೊಡ್ಡ ಗಂಡ್ಸೇನು? ಬಿಟ್ಟಿದ್ದರೆ ಈ ಲೋಹಿತ್ ಅಂದ್ರೆ ಏನು ಅಂತ ಅವನಿಗೆ ತೋರಿಸುತ್ತಿದ್ದೆ ಎಂದು ಉದಯ್ ಕಡೆಗೆ ಕೋಪದಿಂದ ನೋಡುತ್ತಾ ಹೇಳಿದನು.
ಇನ್ನಾದರೂ ಸಾಕು ನಿಲ್ಲಿಸು. ನೀನು ಬಿಸಿನೆಸ್ ಮ್ಯಾನ್, ಬೀದಿ ಗೂಂಡಾ ಅಲ್ಲ ಎಂದು ಉದಯ್ ಕೋಪದಿಂದ ಹೇಳಿದಾಗ, ಹೋ ನಾನು ಹೊಡೆದರೆ ಬೀದಿ ಗೂಂಡಾ ಆಗುತ್ತೇನೆ, ಆದರೆ ಅವನು ಕೂಡ ಹಾರಾಡುತ್ತಿದ್ದಾನಲ್ಲ. ಅವನಿಗೆ ಏನೂ ಹೇಳಲ್ಲವೇನು ಎಂದು ಲೋಹಿತ್ ಹೇಳಿದನು. ಮೊದಲು ಅಂಕಲ್ ಮೇಲೆ ಕೆಟ್ಟದಾಗಿ ಮಾತನಾಡಿದ್ದು ನೀನು. ಯಾರಾದರೂ ಸ್ವಂತ ತಂದೆಯನ್ನು ಹಾಗೆ ಮಾತನಾಡಿದರೆ ಸುಮ್ಮನೆ ಇರುತ್ತಾರಾ? ಅದಕ್ಕೆ ಅವನಿಗೆ ಕೋಪ ಬಂತು. ಹೇ ಅಶೋಕ್ ಅಂಕಲ್ನನ್ನು ಯಾರಾದರೂ ಹೀಗೆ ಮಾತನಾಡಿದರೆ ನೀನು ಸುಮ್ಮನಿರುತ್ತೀಯಾ ಎಂದು ಉದಯ್ ಕೇಳಿದಾಗ, ಅಲ್ಲಿಯೇ ಕೊಂದು ಹೂತು ಬಿಡುತ್ತೇನೆ ಎಂದು ಲೋಹಿತ್ ಕೋಪದಿಂದ ಹೇಳಿದನು. ಹಾಗಾದರೆ ಇನ್ನು ಬಿಟ್ಟು ಬಿಡು ಎಂದು ಉದಯ್ ಆಸ್ಪತ್ರೆಯ ಬಳಿ ಕಾರನ್ನು ನಿಲ್ಲಿಸುತ್ತಾ ಹೇಳಿದನು. ಇಬ್ಬರು ಕಾರಿನಿಂದ ಇಳಿದು ಆಸ್ಪತ್ರೆಗೆ ಹೋದರು. ಸ್ಪೆಷಲಿಸ್ಟ್ ಅಶೋಕ್ನನ್ನು ನೋಡಬೇಕು ಎಂದು ಹೇಳಿದ್ದರಿಂದ ಲೋಹಿತ್ ಮನೆಗೆ ಫೋನ್ ಮಾಡಿದಾಗ ಸುಶೀಲಾ ಫೋನ್ ಎತ್ತಿಕೊಂಡಳು. ಲೋಹಿತ್ ವಿಷಯ ಹೇಳಿದ ಕೂಡಲೇ, ಅಯ್ಯೋ ಮಗನೇ. ನಾನು ನನ್ನ ಸ್ನೇಹಿತೆಯ ಮನೆಗೆ ಫಂಕ್ಷನ್ಗೆ ಬಂದಿದ್ದೇನೆ ಮಗನೇ. ವಾಪಸ್ ಮನೆಗೆ ಹೋಗಿ ಆಸ್ಪತ್ರೆಗೆ ಬರಲು ಸಮಯ ಬೇಕಾಗುತ್ತದೆ ಎಂದು ಹೇಳಿದಳು. ಆ ಮಾತು ಕೇಳಿ ಓಕೆ ಅಮ್ಮ, ನಾನು ಮನೆಗೆ ಫೋನ್ ಮಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿ ಶುಭಾಗೆ ಫೋನ್ ಮಾಡಿದನು. ಹೇ ಮೆಂಟಲ್, ನನ್ನ ತಂದೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಾ. ನಿನ್ನ ಸಹಾಯಕ್ಕೆ ಆ ರಾಘುವನ್ನು ಕರೆದುಕೊಂಡು ಬಾ. ನೀನು ಒಬ್ಬಳೇ ನಿಭಾಯಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಲೋಹಿತ್ ಹೇಳಿದಾಗ ಅವನ ಮಾತುಗಳಿಗೆ ಕೋಪ ಬಂದರೂ ಅಂಕಲ್ ಚಿಕಿತ್ಸೆಯ ವಿಷಯವಾಗಿದ್ದರಿಂದ ಏನೂ ಮಾತನಾಡದೆ ಫೋನಿಟ್ಟು ರಾಘುವನ್ನು ಕರೆದು ಅಶೋಕ್ನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೊರಟಳು. ಆಸ್ಪತ್ರೆಗೆ ಬಂದ ಕೂಡಲೇ ಲೋಹಿತ್ ಕಾರಿನ ಬಳಿಗೆ ಹೋಗಿ ತಂದೆಯನ್ನು ಎಚ್ಚರಿಕೆಯಿಂದ ವೀಲ್ ಚೇರ್ಗೆ ಬದಲಾಯಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಶುಭ ಕೂಡ ಒಳಗೆ ಹೋದಳು. ಡಾಕ್ಟರ್ ಅಶೋಕನನ್ನು ಪರೀಕ್ಷಿಸಿ ಯಾವುದೇ ಆಪರೇಷನ್ ಅಗತ್ಯವಿಲ್ಲ ಎಂದು ಅವರು ಮಾನಸಿಕವಾಗಿ ಯಾವುದೋ ವಿಷಯಕ್ಕಾಗಿ ತುಂಬ ನೋವು ಪಡುತ್ತಿದ್ದಾರೆ, ಅದರಿಂದ ಹೊರಬಂದರೆ ಮಾತ್ರ ಚಿಕಿತ್ಸೆ ಕೆಲಸ ಮಾಡುತ್ತದೆ ಎಂದು ಹೇಳಿದರು. ಆ ಮಾತುಗಳನ್ನು ಕೇಳಿ ಲೋಹಿತ್ ತಂದೆಯ ಕಡೆಗೆ ನೋವಿನಿಂದ ನೋಡಿದನು. ಡಾಕ್ಟರ್ ಶುಭಾಗೆ ಅವರಿಗೆ ಮಾಡಬೇಕಾದ ಚಿಕಿತ್ಸೆಯ ಬಗ್ಗೆ ಹೇಳಿ ಔಷಧಗಳನ್ನು ಬರೆದುಕೊಟ್ಟು ಹೇಗೆ ಉಪಯೋಗಿಸಬೇಕು ಎಂದು ಹೇಳಿದರು. ಲೋಹಿತ್ ತಂದೆಯನ್ನು ಮನೆಗೆ ಕರೆದುಕೊಂಡು ಹೋಗಿ ಅವರ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಡಾಕ್ಟರ್ ಏನು ಹೇಳಿದ್ದಾರೆ ಅಂತ ಕೇಳಿದಿರಲ್ಲ, ನೀವು ಹೀಗೆ ಎಷ್ಟು ದಿನ ಅಂತ ನೋವು ಪಡ್ತಾ ಇರ್ತೀರಿ ಡ್ಯಾಡಿ? ನಡೆದಿದ್ದು ಆಕ್ಸಿಡೆಂಟ್, ಅದನ್ನು ನೀವೇನು ಬೇಕು ಅಂತಲೇ ಮಾಡಿಲ್ಲ. ಅದು ಅವನ ದುರಾದೃಷ್ಟ, ಆಯುಷ್ಯ ಇಲ್ಲದೆ ಸತ್ತು ಹೋದನು. ಆ ನೋವನ್ನು ನೀವು ಎಷ್ಟು ದಿನ ಹೊತ್ಕೊಂಡು ಹೀಗೆ ಓಡಾಡದೆ ಮಾತುಕತೆ ಏನೂ ಇಲ್ಲದೆ ಕುಳಿತುಕೊಳ್ಳುತ್ತೀರಿ? ನೀವು ಹೀಗೆ ಇದ್ದರೆ ನನಗೆ ತುಂಬ ನೋವಾಗುತ್ತಿದೆ ಡ್ಯಾಡಿ. ಯಾಕೋ ಒಬ್ಬಂಟಿಯಾಗಿ ಬಿಟ್ಟಿದ್ದೇನೆ ಏನೋ ಎನ್ನಿಸುತ್ತಿದೆ.
ಎಲ್ಲರೂ ನಿಮ್ಮ ಲೋಹಿತ್ನನ್ನು ತುಳಿಯಲು ನೋಡುತ್ತಿದ್ದಾರೆ ಡ್ಯಾಡಿ. ನೀವು ಸ್ನೇಹಿತರು ಅಂದುಕೊಂಡವರೇ ಶತ್ರುಗಳಾಗಿ ಬದಲಾಗಿದ್ದಾರೆ ಎಂದು ನೋವಿನಿಂದ ಹೇಳಿದನು. ಲೋಹಿತ್ನ ನೋವನ್ನು ನೋಡಿ ಅಶೋಕನ ಕಣ್ಣುಗಳು ನೀರು ತುಂಬಿಕೊಂಡವು. ಅದನ್ನು ನೋಡಿದ ಶುಭಾಗೂ ಕೂಡ ತುಂಬಾ ಬೇಸರವಾಯಿತು. ಲೋಹಿತ್ ಅಶೋಕನನ್ನು ಮಲಗಿಸಿ ಊಟ ಮಾಡಲು ಹೋದನು. ರಾಘು ಲೋಹಿತ್ಗೆ ಊಟ ಬಡಿಸಿದನು. ಅದೇ ಸಮಯದಲ್ಲಿ ಶುಭ ಕೂಡ ಊಟಕ್ಕೆ ಹೋಗಿ ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಪಲ್ಯಗಳನ್ನು ಹಾಕಿಕೊಂಡಳು. ಲೋಹಿತ್ ಊಟ ಮಾಡುತ್ತಾ ಶುಭ ತಟ್ಟೆಯ ಕಡೆಗೆ ನೋಡಿದನು. ತನ್ನ ತಟ್ಟೆಯಲ್ಲಿನ ಪಲ್ಯಗಳು ಮತ್ತು ಶುಭ ತಟ್ಟೆಯಲ್ಲಿನ ಪಲ್ಯಗಳು ಬೇರೆ ಬೇರೆಯಾಗಿರುವುದನ್ನು ನೋಡಿ. ಹೇ ರಾಘು, ಅದೇನು ಆ ಪಲ್ಯಗಳು ಮತ್ತು ಈ ಪಲ್ಯಗಳು ಬೇರೆ ಬೇರೆಯಾಗಿವೆ ಎಂದು ಕೇಳಿದನು. ಓ ಅದಾ ಯಜಮಾನರೇ, ನಿನ್ನೆ ನಮ್ಮ ಪಲ್ಯಗಳಲ್ಲಿ ಉಪ್ಪು ಖಾರ ಇರಲಿಲ್ವಂತೆ. ಅದಕ್ಕೆ ಡಾಕ್ಟರಮ್ಮ ಇಂದು ತಾವೇ ಸ್ವತಃ ಅಡುಗೆ ಮಾಡಿಕೊಂಡಿದ್ದಾರೆ ಎಂದು ರಾಘು ಹೇಳಿದಾಗ, ಏನು ನಮ್ಮ ಅಡುಗೆ ಇಷ್ಟವಾಗಲಿಲ್ಲವೇ? ಅವನು ಸಿಟಿಯಲ್ಲಿ ಫೇಮಸ್ ಚೆಫ್, ಅವನಿಗಿಂತ ಚೆನ್ನಾಗಿ ಅಡುಗೆ ಮಾಡುತ್ತಾಳೇನು? ಇದು ಇವಳ ಓವರ್ ಆ್ಯಕ್ಟಿಂಗ್ ಎಂದು ವ್ಯಂಗ್ಯವಾಗಿ ಹೇಳಿದನು. ಇಲ್ಲ ಯಜಮಾನರೇ, ಡಾಕ್ಟರಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಾರೆ. ಈಗಷ್ಟೇ ನಾನು ಸ್ವಲ್ಪ ಹಾಕಿಕೊಂಡು ತಿಂದೆ. ಅಮೃತದಂತೆ ಇದೆ ಎನ್ನಬಹುದು. ಇಷ್ಟು ದಿನ ಈ ಆಹಾರ ತಿಂದು ಸಪ್ಪೆ ಆಗಿ ಹೋಗಿದ್ದ ನಾಲಿಗೆಗೆ ಜೀವ ಬಂದಂತೆ ಆಯಿತು ಎಂದರೆ ನಂಬಿ ಎಂದು ರಾಘು ನಾಲಿಗೆಯನ್ನು. ಆಹಾ, ಅಷ್ಟು ಚೆನ್ನಾಗಿವೆಯೇ ಎಂದು ಲೋಹಿತ್ ಶುಭ ತಟ್ಟೆಯೊಳಗೆ ಇಣುಕಿ ನೋಡಿದನು. ಬೇಕಾದರೆ ನೀವು ತಿಂದು ನೋಡಿ ಯಜಮಾನರೇ ಎಂದು ಲೋಹಿತ್ಗೆ ಬಡಿಸಲು ಹೋದನು ರಾಘು. ನನಗೆ ಏನೂ ಬೇಡ. ಅವಳ ಅಡುಗೆಯನ್ನು ನಾನು ತಿನ್ನುವುದಿಲ್ಲ ಎಂದು ಅವನು ಹಠ ಮಾಡಿದರೂ, ಯಜಮಾನರೇ ಬೇಡವೆಂದರೆ ಯಾಕೆ ಬಲವಂತ ಮಾಡುತ್ತೀಯಾ? ಅವರಂತೂ ದೊಡ್ಡವರು. ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಅಡುಗೆ ಮಾಡುವವರನ್ನು ಕರೆಸಿ ಅಡುಗೆ ಮಾಡಿಸಿಕೊಳ್ಳುತ್ತಾರೆ. ಅಂಥವರಿಗೆ ನಮ್ಮಂಥವರ ಅಡುಗೆ ತಿನ್ನಿ ಅಂದರೆ ಹೇಗೆ ಹೇಳಿ ಅನ್ನುತ್ತಾ. ಲೋಹಿತ್ ನೋಡುವಂತೆ ಪಲ್ಯಗಳನ್ನು ಕಲಸಿ ಕೆಣಕುತ್ತಾ ತಿನ್ನಲು ಶುರು ಮಾಡಿದಳು ಶುಭ. ಅದನ್ನು ನೋಡಿದ ಲೋಹಿತ್ಗೆ ಆ ಅಡುಗೆಯ ಘಮ ಘಮಗಳು ಮೂಗಿಗೆ ತಾಗುತ್ತಾ ಬಾಯಲ್ಲಿ ನೀರು ಬರುತ್ತಿತ್ತು. ತನ್ನ ಪಲ್ಯಗಳನ್ನು ಪಕ್ಕಕ್ಕೆ ತಳ್ಳಿ, ನನಗೆ ಊಟದ ವಿಷಯದಲ್ಲಿ ಅಂತಹ ಭೇದ ಭಾವಗಳೇನೂ ಇಲ್ಲ. ಅದನ್ನು ಸಾಬೀತುಪಡಿಸಲೆಂದೇ ನಾನು ನೀನು ಮಾಡಿದ ಪಲ್ಯಗಳನ್ನು ತಿನ್ನುತ್ತೇನೆ ಎಂದು ರಾಘುವಿನ ಕಡೆಗೆ ನೋಡಿ ಆ ಪಲ್ಯಗಳನ್ನು ಬಡಿಸು ಎಂದು ಸನ್ನೆ ಮಾಡಿದನು. ರಾಘು ತಕ್ಷಣವೇ ಆ ಪಲ್ಯಗಳನ್ನು ಬಡಿಸಿದನು. ಲೋಹಿತ್ ವೇಗವಾಗಿ ಕಲಸಿಕೊಂಡು ಬಾಯಿಗೆ ಹಾಕಿಕೊಂಡನು. ಮೊದಲ ತುತ್ತು ಬಾಯಿಗೆ ಹಾಕಿಕೊಂಡ ಕೂಡಲೇ ಇಷ್ಟು ದಿನ ಸಪ್ಪೆ ಆಹಾರ ತಿಂದು ಅಭ್ಯಾಸವಾಗಿದ್ದರಿಂದ.
ಒಂದೇ ಬಾರಿ ಬಾಯಿ ಹುರಿದು ನಂತರ ಉಸಿರು ಕಟ್ಟಿ ಕಷ್ಟಪಟ್ಟನು. ಅದನ್ನು ನೋಡಿದ ಶುಭ ಊಟ ಮಾಡುತ್ತಿರುವುದನ್ನು ಬಿಟ್ಟು ಎದ್ದು ನಿಂತು ಲೋಹಿತ್ಗೆ ನೀರು ಕೊಟ್ಟು ಬೆನ್ನನ್ನು ಸವರಿದಳು. ಏನಿದು ಇಷ್ಟು ಖಾರ ಎಂದು ಲೋಹಿತ್ ಕೋಪದಿಂದ ಶುಭಾಳ ಕಡೆಗೆ ನೋಡಿದನು. ನಾನು ಹಾಗೆಯೇ ತಿನ್ನುತ್ತೇನೆ, ನನಗೆ ಹಾಗೆಯೇ ಇಷ್ಟ ಎಂದು ಶುಭ ಹೇಳಿದಾಗ ಇಷ್ಟು ಖಾರ ತಿಂದರೆ ಸತ್ತು ಹೋಗುತ್ತೀಯಾ ಎಂದನು. ಏನು ಸತ್ತೋಗಲ್ಲ, ಚಿಕ್ಕಂದಿನಿಂದಲೂ ಹೀಗೆಯೇ ತಿನ್ನುತ್ತಿದ್ದೇನೆ, ಚೆನ್ನಾಗಿಯೇ ಇದ್ದೇನೆ ಅಲ್ವಾ ಎಂದು ಶುಭ ಲೋಹಿತ್ನ ಕಡೆಗೆ ನೋಡಿ ಹೇಳಿದಳು. ಶುಭಾಳನ್ನ ಬೈಯುತ್ತಲೇ ಊಟ ಮಾಡಿದನು. ಮೊದಲು ಖಾರವೆಂದು ಅನಿಸಿದರೂ ನಂತರ ನಂತರ ಅಭ್ಯಾಸವಾಗಿ ತುಂಬ ರುಚಿಯಾಗಿ ಅನ್ನಿಸಿತು. ಊಟವಾದ ನಂತರ ಟೆಂಡರ್ ಬಂದ ವಿಷಯ ತಿಳಿದು ಸ್ನೇಹಿತರು ಪಾರ್ಟಿ ಎಲ್ಲಿ ಎಂದು ಫೋನುಗಳನ್ನು ಮಾಡಿ ಪೀಡಿಸಲು ಶುರು ಮಾಡಿದಾಗ ಉದಯ್ಗೆ ಫೋನ್ ಮಾಡಿ ಪಾರ್ಟಿ ಏರ್ಪಡಿಸಲು ಹೇಳಿದನು ಲೋಹಿತ್. ಪಾರ್ಟಿಯಲ್ಲಿ ಸ್ನೇಹಿತರೊಂದಿಗೆ ಸೇರಿ ಸ್ವಲ್ಪ ಕುಡಿದಿದ್ದರಿಂದ ಲೋಹಿತ್ನನ್ನು ಉದಯ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದನು. ನನಗೆ ಏನೂ ಕುಡಿದಿದ್ದು ಹೆಚ್ಚಾಗಿಲ್ಲ, ನಾನು ಚೆನ್ನಾಗಿಯೇ ಇದ್ದೇನೆ, ನಾನು ಹೋಗಬಲ್ಲೆ ಎಂದು ಉದಯ್ ಕರೆದರೂ ಕೇಳಿಸಿಕೊಳ್ಳದೆ ಒಬ್ಬನೇ ಹೊರಟು ಹೋದನು ಲೋಹಿತ್. ಅವನು ಹೋಗುವಾಗ ತುಂಬ ತಡವಾಗಿದ್ದರಿಂದ ಎಲ್ಲರೂ ಮಲಗಿಕೊಂಡಿದ್ದರು. ಡೋರ್ ಬೆಲ್ ಶಬ್ದ ಕೇಳಿ ಎಚ್ಚರವಾಗಿದ್ದ ಶುಭ ಹೋಗಿ ಬಾಗಿಲು ತೆಗೆದಳು. ಬಾಗಿಲು ತೆರೆದ ಕೂಡಲೇ ಬಾಗಿಲಿಗೆ ಅಂಟುಕೊಂಡು ನಿಂತಿದ್ದ ಲೋಹಿತ್ ಒಂದೇ ಬಾರಿ ಬಂದು ಶುಭಾಳ ಮೇಲೆ ಬಿದ್ದನು. ಲೋಹಿತ್ ಶುಭಾಳ ಮೇಲೆ ಬಿದ್ದ ಕೂಡಲೇ ಅವಳು ಅರಚುತ್ತಾ ಅವನನ್ನು ಪಕ್ಕಕ್ಕೆ ತಳ್ಳಲು ಹೋದಳು. ಆಗಲೇ ಸಮತೋಲನಕ್ಕೆ ಶುಭಾಳ ಸೊಂಟದ ಬಳಿ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ತನ್ನೊಂದಿಗೆ ಶುಭ ಕೂಡ ಹೋಗಿ ಅವನ ಮೇಲೆ ಬಿದ್ದಳು. ಕೆಳಗೆ ಬಿದ್ದ ಲೋಹಿತ್ನ ತಲೆ ನೆಲಕ್ಕೆ ತಾಗಿ ಟಂಕ್ ಎಂದು ಶಬ್ದ ಮಾಡಿತು. ಅಬ್ಬಾ ಎಂದು ಅರಚುತ್ತಾ ತಲೆಯ ಕೆಳಗೆ ಕೈ ಇಟ್ಟುಕೊಂಡು ಸವರಿಕೊಳ್ಳುತ್ತಾ ಮೇಲೆ ಬಿದ್ದ ಶುಭಾಳನ್ನು ನೋಡಿ, ಹೋಯ್ ಮಲಗಿರೋದು ನೋಡು, ಏಳೆ ಮೇಲೆ, ನಾನೇನು ಹಾಸಿಗೆ ಅಂದುಕೊಂಡಿದ್ದೀಯಾ, ನನ್ನ ಮೇಲೇನೆ ಸೆಟ್ಲಾಗ್ಬಿಟ್ಟಿದ್ದೀಯಾ ಎಂದು ಕೋಪದಿಂದ ಹೇಳಿದನು. ನೀನೇ ತಾನೇ ಎಳೆದುಕೊಂಡು ಮೇಲೆ ಬೀಳಿಸಿಕೊಂಡು ನನ್ನನ್ನೇ ಬೈತೀಯಾ ಅನ್ನುತ್ತಾ ಮುಂದೆ ಬಗ್ಗಿ ಅವನ ಬಾಯಿಯ ಬಳಿ ಮೂಗಿಟ್ಟು ವಾಸನೆ ನೋಡಿದಳು. ಅದನ್ನು ನೋಡಿದ ಲೋಹಿತ್, ಹೇಯ್ ಏನು ಮಾಡ್ತಾ ಇದ್ದೀಯಾ, ಈ ಲಿಪ್ ಕಿಸ್ಗಳು ನನಗೆ ಇಷ್ಟವಿಲ್ಲ, ಮೇಲೆ ಏಳು ಎಂದು ಕೋಪದಿಂದ ಅರಚಿದನು. ಹೇಯ್ ಏನು ಮಾತಾಡ್ತಾ ಇದ್ದೀಯಾ, ಇಲ್ಲಿ ಯಾರೂ ನಿನಗೆ ಕಿಸ್ ಕೊಡಲು ಬಿದ್ದು ಸಾಯುತ್ತಿಲ್ಲ ಎಂದು ಕೋಪದಿಂದ ಮೇಲೆ ಏಳಲು ಹೋಗಿ ಹೌ ಎಂದು ಮತ್ತೆ ಹತ್ತಿರಕ್ಕೆ ಬಂದಳು. ಅಬ್ಬಾ, ನಿನಗೆ ನನ್ನ ಮೇಲೆ ಬೀಳಲು ಇಷ್ಟು ಆಸೆ ಇದೆ ಎಂದು ನನಗೆ ತಿಳಿದಿರಲೇ ಇಲ್ಲ, ಈಗ ತಿಳಿದಿದೆಯಲ್ಲ, ಬಾ ಬೀಳು ಎಂದು ಶುಭಾಳನ್ನು ಬಲವಂತವಾಗಿ ತನ್ನ ಕಡೆಗೆ ಎಳೆದುಕೊಂಡನು. ಹೇಯ್ ಬಿಡು, ನಿನಗೆ ಏನಾದರೂ ಹುಚ್ಚೇನು, ನಾನೇಕೆ ನಿನ್ನ ಮೇಲೆ ಬೀಳಲು ಬಯಸುತ್ತೇನೆ?
ನನ್ನ ಕೂದಲು ನಿನ್ನ ಶರ್ಟ್ ಬಟನ್ನಲ್ಲಿ ಸಿಕ್ಕಿಕೊಂಡಿದೆ ಎಂದು ಶುಭ ನೋವಿನಿಂದ ಹೇಳಿದಾಗ ಆವಾಗ ನೋಡಿದನು ಲೋಹಿತ್ ಶುಭಾನ ಕೂದಲು ತನ್ನ ಬಟನ್ಗೆ ಸಿಕ್ಕಿಕೊಂಡಿರುವುದನ್ನು. ಅವಳು ಅದನ್ನು ತೆಗೆಯಲು ಬಾರದೆ ಬಲವಂತವಾಗಿ ಎಳೆಯುತ್ತಿರುವುದನ್ನು ನೋಡಿ ನಿಲ್ಲು ಎಂದು ತಾನು ನಿಧಾನವಾಗಿ ತೆಗೆದು ಬಿಡಿಸಿದನು. ಶುಭ ತನ್ನ ಕೂದಲನ್ನು ಹಿಂದೆ ಹಾಕಿ ಹೀಗೆ ಕುಡಿದು ಬರಲು ಸ್ವಲ್ಪ ಕೂಡ ನಾಚಿಕೆ ಇಲ್ಲವೇ ಎಂದು ಕೂಗಾಡಲು ಶುರು ಮಾಡಿದಳು. ಹೋಯ್, ಈಗ ತಾನೇ ಪೊಲೀಸ್ ನಾಯಿಯಂತೆ ವಾಸನೆ ನೋಡಿದ್ದು ಇದಕ್ಕಾಗಿಯೇ ಅನ್ನು. ನಾನು ಕುಡಿದರೆ ನಿನಗೆ ಏನು ನೋವು? ನೀನೇನು ನನ್ನ ಹೆಂಡತಿನ ಹೀಗೆ ಗಲಾಟೆ ಮಾಡುತ್ತಿದ್ದೀಯಾ? ಓಕೆ, ಕುಡಿದೆ, ಆದರೆ ಏನು? ನಾನೇನು ನಿನ್ನ ದುಡ್ಡುಗಳಿಂದ ಕುಡಿದಿದ್ದೇನಾ? ನನ್ನ ದುಡ್ಡು ನನ್ನ ಇಷ್ಟ ಎಂದು ಲೋಹಿತ್ ಕೋಪದಿಂದ ಹೇಳಿದನು. ನಾನು ನನ್ನ ದುಡ್ಡಿನಿಂದ ಕುಡಿದಿದ್ದೀಯಾ ಎಂದು ಹೇಳಲಿಲ್ಲ, ನಿನ್ನ ದುಡ್ಡಿನಿಂದಲೇ ಆದರೂ ಯಾಕೆ ಕುಡಿಯುವುದು ಎಂದು ಕೇಳಿದೆ ಅಷ್ಟೆ. ಹೀಗೆ ಕುಡಿದು ಬಿದ್ದು ನಿನ್ನನ್ನು ನೀನು ನೋಡಿಕೊಳ್ಳಲು ಆಗದಿದ್ದ ಮೇಲೆ ಇನ್ನು ಅಂಕಲ್ನನ್ನು ಹೇಗೆ ನೋಡಿಕೊಳ್ಳುತ್ತೀಯಾ? ಬೆಳಿಗ್ಗೆ ಎದ್ದ ತಕ್ಷಣ ಮಾತ್ರ ತುಂಬ ಪ್ರೀತಿ ತೋರಿಸುತ್ತೀಯ, ಅಂದರೆ ಅದೆಲ್ಲ ನಾಟಕವೇನು ಎಂದು ಶುಭ ಕೋಪದಿಂದ ಹೇಳಿದಾಗ ಆ ಮಾತು ಕೇಳಿದ ಕೂಡಲೇ ಲೋಹಿತ್ ಕೋಪದಿಂದ ಏಯ್ ಎಂದು ಶುಭಾಳ ಕೂದಲನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಅವನು ಹಾಗೆ ಹಿಡಿದುಕೊಂಡ ಕೂಡಲೇ ನೋವಾಗದಿದ್ದರೂ ಶುಭ ಕೋಪದಿಂದ ಅವನ ಕಣ್ಣುಗಳನ್ನೇ ಹಾಗೆಯೇ ನೋಡುತ್ತಾ, ನಾನು ಏನು ತಪ್ಪು ಮಾಡಿ ಮಾತನಾಡಿದೆ? ಒಂದು ದಿನ ಅಂಕಲ್ ಹತ್ತಿರ ಮಲಗಿಕೊಂಡೆ, ಇಂದು ಹೀಗೆ ಕುಡಿದು ಹೋಗಿ ನಿನ್ನ ರೂಮ್ನಲ್ಲಿ ಬೆಡ್ ಮೇಲೆ ಅಡ್ಡವಾಗಿ ಬಿದ್ದು ನಾಳೆ ಎಚ್ಚರವಾದಾಗ ಎದ್ದು ಆಫೀಸ್ ಎಂದು ಹೋಗುತ್ತೀಯ. ಮುಗಿದು ಹೋಯಿತು ಒಂದು ದಿನದ ನಾಟಕವೆಲ್ಲ, ಇನ್ನು ಖತಮ್ ಎಂದು ಕೋಪದಿಂದ ಹೇಳಿದಳು. ನನಗೆ ಏನೂ ಅಷ್ಟು ಹೆಚ್ಚಾಗಿ ಕುಡಿದಿಲ್ಲ, ನನ್ನನ್ನು ನಾನು ಸರಿಪಡಿಸಿಕೊಳ್ಳಬಲ್ಲೆ, ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳಬಲ್ಲೆ, ನನ್ನ ತಂದೆಯ ಬಗ್ಗೆ ನಾನು ನೋಡಿಕೊಳ್ಳುತ್ತೇನೆ, ಅವರ ಬಗ್ಗೆ ನೀನು ಹೆಚ್ಚಾಗಿ ಟೆನ್ಷನ್ ಮಾಡಿಕೊಳ್ಳಬೇಡ. ಇನ್ನೊಂದು ಬಾರಿ ನನ್ನ ಪ್ರೀತಿ ನಾಟಕ ಅಂದರೆ ನಾನು ಏನು ಮಾಡುತ್ತೇನೋ ನನಗೆ ಗೊತ್ತಿಲ್ಲ ಎಂದು ಅವಳ ತನ್ ತಲೆಯನ್ನು ತನ್ನ ಮೇಲೆ ಬಾಗಿಸಿ ಕೋಪದಿಂದ ನೋಡಿದನು. ಶುಭ ವೇಗವಾಗಿ ಮೇಲೆ ಎದ್ದು ಕೋಪದಿಂದ ಮೇಲೆ ಎದ್ದು ಹೋಗಲು ಒಂದು ಹೆಜ್ಜೆ ಇಟ್ಟ ಕೂಡಲೇ ಲೋಹಿತ್ ಕಾಲನ್ನು ಅಡ್ಡ ಇಟ್ಟು ಶುಭಾಳನ್ನು ಕೆಳಗೆ ಬೀಳಿಸಿದನು. ಕೆಳಗೆ ಬಿದ್ದ ಅವಳ ಕೈಯನ್ನು ಹಿಡಿದುಕೊಂಡು ತನ್ನ ಹತ್ತಿರಕ್ಕೆ ಎಳೆದನು. ನಾನು ಮಾತನಾಡುವುದು ಇನ್ನೂ ಮುಗಿದಿಲ್ಲ. ಮಾತನಾಡುತ್ತಿರುವಾಗ ಮಧ್ಯದಲ್ಲಿ ಹೋದರೆ ಅವರನ್ನು ಮತ್ತೆ ಹೇಗೆ ವಾಪಸ್ ಕರೆಯಿಸಬೇಕೆಂದು ನನಗೂ ಚೆನ್ನಾಗಿ ತಿಳಿದಿದೆ ಎಂದು ಹೇಳಿದನು. ಈ ಹಿಂದೆ ನೀನು ಸ್ಯಾಡಿಸ್ಟ್ ಎಂದು ಅಂದುಕೊಂಡಿದ್ದೆ, ಅಲ್ಲ, ನೀನು ಸೈಕೋ. ಹೆಣ್ಣು ಮಕ್ಕಳೊಂದಿಗೆ ಹೇಗೆ ವರ್ತಿಸಬೇಕು ಎಂದು ಕೂಡ ನಿನಗೆ ತಿಳಿದಿಲ್ಲ ಎಂದು ಅವಳು ಕೋಪದಿಂದ ಹೇಳಿದಾಗ, ನಿನ್ನ ಹೊಗಳಿಕೆಗಳಿಗೆ ಧನ್ಯವಾದಗಳು, ನನ್ನಂಥವರ ಹತ್ತಿರ ಇದ್ದರೆ ನಿನಗೆ ಅಪಾಯ, ಅದಕ್ಕೆ ಜಾಬ್ ಬಿಟ್ಟು ನಿನ್ನ ದಾರಿಯಲ್ಲಿ ನೀನು ಹೋಗು ಎಂದು ಅವನು ಕೋಪದಿಂದ ಶುಭ ಕಡೆಗೆ ನೋಡಿದನು. ಹಾಂ, ನಿನ್ನಂಥವನ ಹತ್ತಿರ ಕೆಲಸ ಮಾಡುವ ಬದಲು ಉಪವಾಸ ಇರುವುದು ತುಂಬ ಒಳ್ಳೆಯದು.
ನಿನಗೆ ಒಂದು ನಮಸ್ಕಾರ, ನಿನ್ನ ಜಾಬ್ಗೆ ಒಂದು ದೊಡ್ಡ ನಮಸ್ಕಾರ. ನಾನು ನಾಳೆ ಬೆಳಿಗ್ಗೆಯೇ ಹೋಗುತ್ತೇನೆ ಎಂದು ಶುಭ ಹೇಳಿದಾಗ, ಈಗ ಹೋದರೂ ನೋ ಪ್ರಾಬ್ಲಮ್, ಕಾರ್ ಕೊಟ್ಟು ಕಳುಹಿಸುತ್ತೇನೆ, ನಮ್ಮ ಡ್ರೈವರ್ ನಿನ್ನನ್ನು ಮನೆಯ ಹತ್ತಿರ ಎಚ್ಚರಿಕೆಯಿಂದ ಬಿಡುತ್ತಾನೆ ಎಂದು ಹೇಳಿದನು. ಮಧ್ಯರಾತ್ರಿ ಹೋದರೆ ನಮ್ಮ ಮನೆಯವರು ಚಿಂತೆ ಮಾಡುತ್ತಾರೆ. ಬೆಳಿಗ್ಗೆ ನೀನು ಹೇಳುವ ಮುನ್ನವೇ ಹೋಗುತ್ತೇನೆ, ಯಾಕೆಂದರೆ ನಿನ್ನ ಮುಖ ನೋಡುವುದು ಕೂಡ ನನಗೆ ಇಷ್ಟವಿಲ್ಲ ಎಂದು ಶುಭ ಕೋಪದಿಂದಲೇ ಹೇಳಿದಳು. ಹೋ, ನಿನಗೆ ನನ್ನ ಮುಖ ನೋಡುವುದು ಅಷ್ಟು ಬೇಸರವಾಗುತ್ತದೆಯೇ? ಹಾಗಾದರೆ ಇಲ್ಲಿಯೇ ಮಲಗು, ಪ್ರತಿದಿನ ನನ್ನ ಮುಖ ನೋಡಿ ಚೆನ್ನಾಗಿ ನೋವು ಪಡು. ನೀನು ನೋವು ಪಡುವುದೇ ನನಗೆ ಬೇಕಾಗಿರುವುದು, ಯಾಕೆಂದರೆ ನಾನು ಸೈಕೋ ಸ್ಯಾಡಿಸ್ಟ್ ಅಲ್ವಾ ಎಂದು ಅವನು ಜೋರಾಗಿ ಹರಚಿದನು. ನಾನು ಇರುವುದಿಲ್ಲ, ನಾಳೆ ಹೋಗುತ್ತೇನೆ ಎಂದು ಶುಭ ಕೋಪದಿಂದ ಹೇಳಿದಳು. ಹಬ್ಬಬ್ಬಾ, ಛೇ, ಇಲ್ಲಿಗೆ ಬರುವುದು ಮಾತ್ರ ನಿನ್ನ ಇಷ್ಟ, ಯಾವಾಗ ಕಳುಹಿಸಬೇಕೋ ಅದು ನನ್ನ ಇಷ್ಟ. ಪೇಪರ್ಸ್ಗಳನ್ನು ಚೆನ್ನಾಗಿ ಓದಿಕೊಂಡೆ ಸೈನ್ ಮಾಡಿದ್ದೀಯಾ ಅಲ್ವಾ ಎಂದು ಲೋಹಿತ್ ಶುಭ ಕಡೆಗೆ ನೋಡಿ ಹೇಳಿದನು. ಶುಭಾಗೆ ಆ ವಿಷಯ ನೆನಪಾಗಿ ಪ ಕೋಪದಿಂದ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು. ಲೋಹಿತ್ ಮೇಲೆ ಎದ್ದು ಅಶೋಕನ ರೂಮ್ನ ಕಡೆಗೆ ಹೋಗಿ ಅವಳು ನೋಡುತ್ತಿರುವಾಗಲೇ ವೇಗವಾಗಿ ಡೋರ್ ಹಾಕಿದನು. ಎಷ್ಟು ಅಹಂಕಾರ ನೋಡಿ, ಎಲ್ಲವೂ ದುಡ್ಡಿನ ಕೊಬ್ಬು ಎಂದು ಮನಸ್ಸಿನಲ್ಲಿ ಕೋಪದಿಂದ ಅಂದುಕೊಂಡಳು. ಇತ್ತ ಹರ್ಷ, ನಿನಗೆ ಏನಾಯಿತು? ನಿದ್ರೆ ಬಿಟ್ಟು ಕುಳಿತಿರುವೆ? ಈಗ ತಾನೇ ಸರಿಯಾಗಿ ಊಟ ಕೂಡ ಮಾಡಿಲ್ಲ ಎಂದು ಉಮಾ ಗಂಡನ ಕಡೆಗೆ ನೋಡಿ ಕೇಳಿದಳು. ಏನೂ ಇಲ್ಲ ಉಮಾ, ನೀನು ಮಲಗು ಎಂದು ಹರ್ಷವರ್ಧನ್ ಹೇಳಿದನು. ಏನು ಹರ್ಷ ನೀನು? ಒಂದು ಕಡೆ ಇಷ್ಟು ವರ್ಷಗಳ ನಂತರ ಆದಿ ಮನೆಗೆ ಬಂದಿದ್ದಾನೆ ಎಂಬ ಸಂತೋಷದಲ್ಲಿ ನಾವೆಲ್ಲ ಇದ್ದರೆ ನೀನು ಯಾವುದೋ ಬೇರೆ ಜಗತ್ತಿನಲ್ಲಿ ತೇಲುತ್ತಿದ್ದೀಯಾ ಎಂದು ಉಮಾ ಕೇಳಿದಳು. ಅವರ ನೋವೆಲ್ಲ ಲೋಹಿತ್ನ ಬಗ್ಗೆಯೇ. ಅವನು ಅಪಾಯದಲ್ಲಿ ಇದ್ದಾನೆ, ಅಶೋಕ್ ನಡೆಯಲಾಗದ ಪರಿಸ್ಥಿತಿಯಲ್ಲಿ ಇದ್ದಾನೆ. ಈಗ ಲೋಹಿತ್ನನ್ನು ಕಾಪಾಡಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ಲೋಹಿತ್ಗೆ ಏನಾದರೂ ಆದರೆ? ಅಯ್ಯೋ ದೇವರೇ, ಆ ಊಹೆಯನ್ನು ಸಹಿಸಿಕೊಳ್ಳಲು ಭಯವಾಗುತ್ತಿದೆ. ಲೋಹಿತ್ನನ್ನು ಕಾಪಾಡಲು ಏನಾದರೂ ಒಂದು ದಾರಿ ಹುಡುಕಬೇಕು. ಅವನು ಈಗ ಏನು ಹೇಳಿದರೂ ಲೋಹಿತ್ ಕೇಳುವುದಿಲ್ಲ. ಅವನನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡುವಂತೆ ನಂಬಿಕಸ್ಥ ಜನರನ್ನು ನೇಮಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡನು ಹರ್ಷವರ್ಧನ್. ಹಾಗಾದರೆ ಲೋಹಿತ್ಗೆ ಅಪಾಯವನ್ನು ತರಲು ನೋಡುತ್ತಿರುವವರು ಯಾರು? ಹಾಗೆ ಹರ್ಷವರ್ಧನ್ ಲೋಹಿತ್ಗೆ ಏನಾಗಬೇಕು ಎಂಬುದನ್ನು ಮುಂದಿನ ಎಪಿಸೋಡ್ನಲ್ಲಿ ನೋಡಿ. ಈ ಕತೆ ಇನ್ನು ಮುಂದುವರೆಯುವುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.